ಹೇಳ್ತೇನೇ ಹೇಳ್ತೇನ ಉಗ್ರಂ ಯಾವಾಗ ನಿನ್ಗೆ ಸದ್ಯಕ್ಕೆ ಇನ್ನು ಒಳ್ಳೆ ಪಿಕ್ಚರ್ ಬರ್ತದೆ ಈಗ ಪ್ರಶಾಂತ್ ಅವ್ರದ್ದು ಸಲಾರ್ ಬರ್ತಾ ಇದೆ ಈಗ ಅದು ಚೆನ್ನಾಗಿ ಓಡ್ಬೇಕಲ್ವಾ ಚೆನ್ನಾಗಿ ಓಡ್ಬೇಕಲ್ವಾ ಅದನ್ನ ಚೆನ್ನಾಗಿ ನಿಲ್ಲಿಸ್ಕೊಡಿ ಆಮೇಲೆ ಇವಾಗ ಕಾಟೀರ ಬರ್ತಾ ಇದೆ ನಿಲ್ಲಿಸ್ಕೊಡಿ ಅವ್ರದ್ದು ಟಾಪ್ ಸಿಕ್ ಬಂತು ಅದು ನಿಲ್ಸ್ಕೊಬೋದು ಚಿನ್ನ ಒಂದ್ ಮಾತ್ರ ಹೇಳ್ತೀನಿ ಇಲ್ಲಿ ಯಾರು ಕೆಟ್ಟವ್ರಲ್ಲ ಯಾರು ಒಳ್ಳವರಲ್ಲ

ನೀವು ಹಠ ಮಾಡಿಸ್ಕೊಂಡು ಬರ್ಪ್ರೆ ಮಾಡ್ಕೊತಾ ಇದೀರ ನಿಮ್ನೆಲ್ಲ ನೋಡೋಕೆ ಬಂದಿದ್ದೀನಿ ಬನ್ನಿ ಕೇಕ್ ಕಟ್ ಮಾಡೋಣ ಜೊತೆ ಕೂಡ ತಗಸ್ಕೋಣ ನಿಮ್ ಬಗೀರ ನಿಮ್ ಬಗೀರ ಅಲ್ಲ ಅದ್ರ ರಿಲೀಸ್ ಆದ್ಮೇಲೆ ಎಲ್ಲ ನೋಡಿವ್ರಂತೆ ಟ್ರೈಲರ್ ನೋಡಿವ್ರಂತೆ ಬಟ್ ಒಂದ್ ಮಾತ್ರ ಹೇಳ್ತೀನಿ ನಾನು ಮಾತ್ರ ಅಲ್ಲ ನಮ್ಮ ಇಂಡಸ್ಟ್ರಿಲಿ ಇವತ್ತು ಪ್ರತಿಯೊಬ್ಬ ಹೀರೋಗಳಾಗಿರ್ಲಿ ಹೀರೋನ್ಗಳಾಗಿರಲಿ ಪ್ರೊಡ್ಯೂಸರ್ ಗಳಾಗಿರ್ಲಿ ನಿರ್ದೇಶಕರಾಗಿರ್ಲಿ ಒಂದು ಎಂಟೈರ್ ಟೀಮ್ ಆಗಿರ್ಲಿ ಈ ಇಂಡಸ್ಟ್ರಿ ಇಲ್ಲಿ ಮಾತ್ರ ಅಲ್ಲಾದ್ರೂ ಅದಷ್ಟು ನೆರವೇರ್ಬೇಕು ಅಂದ್ರೆ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಮುಖ್ಯ ನಾವು ಒಳ್ಳೆ ಸಿನಿಮಾ ಕೊಡ್ತೀವಿ ನನ್ನ ಸಿನಿಮಾ ಮಾತ್ರ ಅಲ್ಲ ಯಾವುದೇ ಒಳ್ಳೆ ಸಿನಿಮಾ ಬಂದ್ರು ಇಷ್ಟು ದಿನ ನೋಡ್ಕೊಂಡಂಗೆ ಮುಂದಕ್ಕೂ ನೋಡ್ಕೊಳ್ಳಿ ಎತ್ಕೊಂಡು ಹೋಗೋಣ ಇಂಡಸ್ಟ್ರಿ ಒಟ್ಟಿಗೆ ಅಂತ ಬೆಳಗ್ಗೆ ಇನ್ನೊಂದು ಒಳ್ಳೆ ವಿಚಾರ ಆಯ್ತು ನಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನನ್ನ ಅಪ್ಪು ಮಾಮ ನನ್ನ ನಮ್ಮೆಲ್ಲರ ಭೂಮಿಯ ಅವರ ಒಂದು ಪ್ರತಿಮೆ ಒಂದೇ ಕಲ್ಲಲ್ಲಿ ಕೆತ್ತಿರುವಂತ ಒಂದು ಪ್ರತಿಮೆ ಇದೆ ಎಲಹನ್ ಅಲ್ಲಿ ಬೆಳಗ್ಗೆ ತಾನೇ ಅನಾವರಣ ಮಾಡ್ಕೊಂಡು ಅಶ್ವಿನಿ ಅಕ್ಕ ನಾನು ವಿಶ್ವನಾಥ್ ಸೋರೆಲ್ಲ ಸೊ ಅದೊಂದು ಒಳ್ಳೆ ಕೆಲ್ಸ ಇವತ್ತು ನೋಡಿದ್ರ ಎಲ್ಲೇ ಇದ್ರು ನಾನು ಇದೀನಿ ಕಣ ನೋಡ್ಕೀನಿ ಕಣ ನ ಜೊತೆಗಿದ್ದೀನಿ ಅಂತ ಹೇಳ್ತಿರೋಷ್ಟು ಕಾನ್ಫಿಡೆನ್ಸ್ ಯಾಕೆಲ್ಲ ಹಂಚ್ಕೋಬೇಕನ್ನಿಸ್ತು ಹಂಚ್ಕೋತ ನೀವೆಲ್ಲ ಏನ್ ಬಿಟ್ಟು ಬಿಟ್ಬೋದು ಹಾ ಇದೆ ಬರ್ತಾ ಹಾರ್ಡ್ ವರ್ಕ್ ಇನ್ನೊಂದು ಲಾಸ್ಟ್ ಶೆಡ್ಯೂಲ್ ಇದೆ ಅದು ಹದಿನೆಂಟು ಹತ್ತೊಂಬತ್ತಿಂದ ಇಪ್ಪತ್ತನೇ ತಾರೀಕಿಂದ ಶುರು ಆಗ್ತಾ ಇದೆ ಅದನ್ನ ಮುಗಿಸಿ ಇನ್ನೊಂದು ನಾಲ್ಕರಿಂದ ಐದು ತಿಂಗಳಲ್ಲಿ ಬರೋ ಸಾಧ್ಯತೆಗಳಿದೆ ರಿಲೀಸ್ ಅಪ್ಪ ಇದು ಯಾವ್ದು ಗ್ಯಾರಂಟಿ ಅಲ್ಲ ಬೇಡ ಅಪ್ಪ ನಮ್ಮ ನೀವು ನಮ್ಮನ್ನು ಕನ್ಫ್ಯೂಸ್ ಮಾಡ್ಬಿಡ್ಬೇಡಿ ಇನ್ನೊಂದು ಟ್ರೈಲರ್ ಬರಬೇಕು ತದನಂತರ ನಿಮ್ಮ ಬಗೀರ ನಿಮ್ಮಲ್ಲಿ ಬರ್ತಾ ಇದ್ದಾನೆ ಗೀಟು ಎಳೆದ ಹೋಗಿದೆ ವೃತ್ತ ಬರೆದ ಹೋಗಿದೆ ಆ ವೃತ್ತದಲ್ಲಿರೋದೆಲ್ಲ ನಿಂದ ಈ ಪಾಪ ಪ್ರಪಂಚದಲ್ಲಿ ನಮ್ಮ ಪ್ರಯಾಣ ಕೊಚ್ಚೆಯಲ್ಲಿ ಹವ ಚಪ್ಪಲ ಕಂಡಿಡಿದಲ್ಲಿ ನಾವು ಸರಿಯಾಗಿ ನಡೆದ್ರು ಅದು ನಮ್ಮ ಮೇಲೆ ಹಾರದೇ ಇರಲ್ಲ ಆಮೇಲೆ இன்னொரு பகிர டெயலாக்ல அடமார்டு யாரும் நீ வேடுவிள் யாரும் நீ ಈ ವರ್ಷ ಇಷ್ಟು ನೆನಪು ಹುಡುಕಳು ಹಾಗೆ ಈ ಒಂದು ದಿನ ಡಿಸೆಂಬರ್ ನೆನಪಲ್ಲಿ ಉಳಿಬೇಕು ಅಂದ್ರೆ ಇವತ್ತು ಅದಕ್ಕೆ ಕಾರಣ ನೀವೇ ಅಂತ ಹೇಳಿ ಇಷ್ಟಪಡ್ತೀನಿ ನಿಮ್ಮನ್ನೆಲ್ಲ ನೋಡಿ ಇನ್ನೊಂದಷ್ಟು ಎನರ್ಜಿ ಪವರ್ ಎಲ್ಲ ಬಂದಷ್ಟು ಖುಷಿ ಆಗುತ್ತೆ ನಿಮ್ಮನ್ನ ನೋಡಿದಾಗ ಈ ವರ್ಷ ಕಳೆದ ಹಲವಾರು ವರ್ಷಗಳಿಂದ ಬರ್ತನೆ ಮಾಡ್ಕೋಬಾರ್ದು ಅಂತ ಒಂದು ವಿಷಯ ಆಯ್ತು ಗೊತ್ತು ನಿಮಗೆಲ್ಲ ಯಾಕೆ ಅಂತ ಯಾವುದೇ ಒಂದು ಕಾರಣಕ್ಕೂ ನಿಮ್ಮನ್ನ ನೋಡಬಾರ್ದು ಅನ್ನೋ ಕಾರಣಕ್ಕಲ್ಲ ನಮ್ಮ ಪರಿಸ್ಥಿತಿ ಆಗಿತ್ತು ನಮಗೂ ಮನೆ ಸಂಸಾರ ಕೆಲವು ಇರುತ್ತೆ ಈ ವರ್ಷನೂ ಮಾಡಬಾರ್ದಾಗಿತ್ತು ಬಟ್ ನೀವು ಯಾರು ಮಾತು ಹೇಳ್ತೀರಾ ಮಾತು ಕೇಳಲ್ಲ ನಿಮ್ಮ ಪ್ರೀತಿನೇ ಎಲ್ಲ ನೀವೇ ನನಗೆಲ್ಲ ನಿಮ್ಮಿಂದನೇ ನಾನು ನೀವಿರೋ ದಿನ ನಾನು ಇರ್ತೀನಿ నిమొస్కరణకు తిరిగి తీని అంటే ఏంటో ఇష్టపడతది బకీరా కమ్ ఆన్ జోనా దమ లో కమ్ ఆన్ ఎల్లయ దమ కాశీ కర్మ దం సెంప్రతియొబ్రు

ఊడుకి కన్ను లోడకను ఆడిగొన్నట్టు వన్ బై వన్ ఏదయాడో ఆగదో ఓఓ ఆదరు ఆడు అత్తేత తాళ కేలు ఊరుదరాటగు ఎల్మై తాకొళ ఆటి నీడు దేవే နာ ंदनी चौक में हला दिलन से लो मड़ोड़ा